ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತನ್ನ ಅಮ್ಮನ ಹೊರತರೋ ಕೆಲಸಕ್ಕೆ ಮುಂದಾಗೇ ಬಿಟ್ಲು. ಇಲ್ಲಿ ತಾಂಡವ್ ಕಂಡೀಷನ್ ಹಾಕಿದ್ರೆ ಆ ಕಂಡೀಷನ್ಗೆ ಉಲ್ಟಾ ಹೊಡೆದ್ಲು. ಒಳಗಡೆ ಬನ್ನಿ ಎಲ್ಲ ಗೊತ್ತಾಗುತ್ತೆ ಅಂದ್ಲು. ಹಾಗಿದ್ರೆ ಸ್ಟೇಷನ್ ಒಳಗೆ ಏನಪ್ಪ ಆಯಿತು? ಸ್ಟೇಷನ್ ಯಾರಿರ್ಬೋದು ಸ್ಟೇಷನ್ ಒಳಗೆ ಎಂಟ್ರಿ ಕೊಟ್ಟಿರೋದು? ಓ ಮೈ ಗಾಡ್, ಭಾಗ್ಯನ ಕಾಪಾಡೋಕೆ ಬಂದಂಥ ಆಪದ್ ಬಾಂಧವ ಯಾರಿರ್ಬೋದು? ಇದನ್ನ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುನಂದ್ ಅವರು ಅರೆಸ್ಟ್ ಆಗಿದ್ದಾರೆ. ಶ್ರೇಷ್ಠ ಅನ್ನೋ ಹೆಣ್ಮಗಳ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅರೆಸ್ಟ್ ಮಾಡಿದ್ದೀವಿ. ಆರೋಪಿಗಳ ಫ್ಯಾಮಿಲಿಗೆ ತಿಳಿಸ್ಬೇಕಿತ್ತು, ಅದಕ್ಕೆ ತಿಳಿಸ್ತಾ ಇದ್ದೀವಿ, ಬನ್ನಿ ಅಂತ ಹೇಳಿ ಕರೀತಾರೆ. ತುಂಬ ಗಾಬರಿಯಿಂದ ಸುಂದರಿ ಜೊತೆ ಮಕ್ಕಳನ್ನ ಬಿಟ್ಟು ಇಡೀ ಕುಟುಂಬ ಓಡ್ ಬರುತ್ತೆ. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಸುನಂದ್ ಅವ್ರ ಮೇಲೆ ಹೆಗ್ರಾಡಿ ಗಿಗ್ರಾಡಿ ಫೈನಲಿ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅಷ್ಟರಲ್ಲಿ ಇಡೀ ಕುಟುಂಬ ಬಂದಿದೆ, ಗೋಳಾಡ್ತದೆ. ಈ ಕಡೆ ಅಮ್ಮ ಏನಿದೆಲ್ಲ ಮಾಡ್ಕೊಂಬಿಟ್ಟೆ, ನೀನು ಇಂಥ ಕೆಲಸ ಮಾಡ್ತೀಯ ಅಂತಿದ್ರೆ ನಾವು ನಿನ್ನನ್ನು ಬಿಡ್ತಾನೆ ಇರಲಿಲ್ಲ, ಯಾಕಮ್ಮ ಈ ರೀತಿ ಮಾಡಿಕೊಂಡೆ ಅಂತ ಅಮ್ಮ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಮಕ್ಕಳು ಜೈಲಿಗೆ ಬರೋ ಹಾಗೆ, ಸ್ಟೇಷನ್ಗೆ ಬರೋ ಹಾಗೆ ಆಗೋಯ್ತಲ್ಲ ಅಂತ. ಈ ಕಡೆ ಸುನಂದ್ ಅವರೇ, ಯಾಕ್ರಿ ಈ ರೀತಿ ಮಾಡ್ಕೊಂಡ್ರಿ, ಯಾಕೆ ದುಡುಕ್ಬಿಟ್ರಿ ನೀವು, ಅವ್ರು ಮಾಡಿರೋ ಕರ್ಮಕ್ಕೆ ನೀವು ಯಾಕ್ರಿ ಈ ರೀತಿ ಮಾಡಿದ್ರಿ ಅಂದಾಗ, ನನ್ನ ಮಗಳು ಬದುಕು ಸರಿ ಹೋಗಬೇಕಿತ್ತು, ಅವಳು ಇದ್ದರೆ ತಾನೇ ಇಷ್ಟೆಲ್ಲ ನನ್ನ ಮಗಳು ಬದುಕು ಹಾಳಾಗೋದು, ನನ್ನ ಮಗಳು ಬದುಕು ಸರಿ ಹೋಗಬೇಕು ಅಂದರೆ ಅವಳನ್ನೇ ಸಾಯಿಸ್ಬಿಟ್ರೆ ನನ್ನ ಮಗಳು ಬದುಕು ಸರಿ ಹೋಗುತ್ತೆ ಅಂತ ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂದಾಗ, ಆದರೂ ಕೂಡ ಇಷ್ಟು ದುಡುಕ್ಬಾರ್ದಿತ್ತು ನೀವು ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಅವರನ್ನ ಹೋಗಿ ನಗಾಡ್ತಾ ಇದ್ದಾರೆ. ಅದರ ನಡುವೆ ಪೊಲೀಸ್ ಅವ್ರು ಬರ್ತಾರೆ. ಏನ್ರಿ ಇದೆಲ್ಲ, ಯಾರು ಇವ್ರನ್ನೆಲ್ಲರನ್ನೂ ಕೂಡ ಅಲ್ಲಿ ಬಿಟ್ಟಿದ್ದು, ಏನಿದು ಮನೆ ಅನ್ಕೊಂಡಿದ್ರ ಸ್ಟೇಷನ್ ಅನ್ಕೊಂಡಿದ್ರ ಅಂತ ಹೇಳಿ SI ಕೂಡ ರೇಗ್ತಿದ್ದಾರೆ. ಅದು ಸೊ ದಯವಿಟ್ಟು ನಮ್ಮಮ್ಮನ ಬಿಡಿ ಸರ್, ನಮ್ಮಮ್ಮ ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ, ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದೀವಿ ಅಂತ ಭಾಗ್ಯ ಪೂಜಾ ಎಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಏನ್ರಿ ಅನ್ಕೊಂಡಿದ್ರ ನೀವು ಕ್ಷಮೆ ಕೇಳೋ ತನಕ ಬಿಡೋದಕ್ಕೆ, ಅವ್ರು ಏನು ಮಾಡಿರೋದು ಅಂತಂತ ಕೆಲಸ ಅಂತ ಅನ್ಕೊಂಡಿದ್ರ, ನೀವು ಈ ರೀತಿ ಅಂದ ತಕ್ಷಣ ನಾನು ಬಿಟ್ಬಿಡೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ರ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇವರನ್ನ ಬಿಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದ್ರ ನಡುವೆ ತಾಂಡು ಮತ್ತೆ ಶ್ರೇಷ್ಠ ಎದ್ದು ಬರ್ತಾರೆ. ಎದ್ದು ಬಂದಿದ್ದೆ ಈ ಕಡೆ ಏನು ಕೈ ಮುಗ್ದು ಬಿಟ್ಟು ಸಾರಿ ಅಂತ ಕೇಳಿಬಿಟ್ರೆ ಬಿಟ್ಬಿಡ್ತಾರಾ? ಏನಿದು ಕಾಲೇಜು, ಅವ್ರಿರೋದು ಪ್ರಿನ್ಸಿಪಲ್ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಭಾಗ್ಯ, ಮೊದಲೇ ಗೊತ್ತಿರ್ಬೇಕಿತ್ತು ನಿಮ್ಮಮ್ಮಂಗೆ, ಏನು ಮಾಡಿದಾರೆ ನೋಡು ನಿಮ್ಮಮ್ಮ ಅಂತ ತಾಂಡವ್ ಹೇಳ್ತಿದ್ರೆ ಸುಮ್ಮನಿರು ತಾಂಡವ್ ಅಂತ ಹೇಳಿ ಕುಸುಮ ಅವರು ಬಾಯಿ ಮುಚ್ಚಿಸ್ತಿದ್ದಾರೆ. ಈ ಕಡೆ ಏನು ಬಾಯಿ ಮುಚ್ಚಿಸೋದು, ಇವ್ರೇನು ಅಂತಿಂತ ಕೆಲಸ ಮಾಡಿಸಿದಾರ, ಇವರು ನನ್ನನ್ನು ಕೊಲ್ಲೋಕ್ ಬಂದಿದ್ರು, ಸಾಯಿಸೋಕ್ ಬಂದಿದ್ರು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದು ಅವ್ರು ಬಂದಿರೋದು ನಿಜ, ನೀವು ಮಾಡಿರೋ ಕರ್ಮಕಾಂಡಕ್ಕೆ ಅವ್ರೇನು ತಪ್ಪು ಮಾಡಿಲ್ಲ, ಆದರೆ ಕಾನೂನನ್ನ ಕೈಗೆ ತಗೋಬಾರ್ದು, ನೀವು ಮಾಡಿರೋ ಕೆಲಸಕ್ಕೆ ಸಿಟ್ಟು ಬಂದು ಕೋಪ ಬಂದು ಮಗಳು ಬದುಕು ಹಾಳಾಕತ್ತೆ ಅಂತ ಆ ರೀತಿ ಮಾಡಿದಾರಷ್ಟೆ ಅಂತ ಹೇಳ್ತಿದ್ದಾರೆ, ದುಡುಕಿದಾರಷ್ಟೇ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರ ಹಾರಾಟ ಚೀರಾಟ ಕೂಡ ಜಾಸ್ತಿ ಆಗತ್ತೆ. ಜೊತೆಗೆ ಏನ್ರಿ ನೀವೇನು ಇಷ್ಟೊಂದು ಮಾತಾಡ್ತಾ ಇದ್ದೀರಾ, ನೀವು ಇದೇ ರೀತಿ ಮಾತಾಡ್ತಾ ಇದ್ರೆ ನಿಮ್ಮನ್ನ ತೊಗೊಂಡೋಗಿ ಸೆಲ್ ಒಳಗಡೆ ಹಾಕ್ಬೇಕಾಗತ್ತೆ ಅಂತ SI ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಮೇಲೂ ಕೂಡ ರೇಗ್ ಬಿಡ್ತಾರೆ. ನಂತರ ನೋಡಿ ಅಮ್ಮ, ನೀವು ಏನೇ ಮಾಡಿದ್ರು ಕೂಡ ನಾವು ಅವ್ರನ್ನ ಹೊರಗಡೆ ಬಿಡೋಕ್ಕಾಗೋದಿಲ್ಲ, ಕೇಸ್ ಆಗತ್ತೆ, ನೀವು ಲಾಯರ್ ಇಟ್ಟು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲ ಇವಳಿಂದಾನೇ ಆಗಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅವರ ಅಮ್ಮಂಗೆ ಹೇಳ್ಕೊಟ್ಟಿದ್ದು ನನ್ನನ್ನು ಸಾಯಿಸೋಕೆ ಈ ಭಾಗ್ಯನೇ, ಈ ಭಾಗ್ಯ ಮೇಲೂ ಕೂಡ ನಾನು ಕಂಪ್ಲೇಂಟ್ ಕೊಡಬೇಕು, ಇವಳನ್ನ ಕೂಡ ಅರೆಸ್ಟ್ ಮಾಡಿ ಒಳಗಡೆ ಹಾಕಿ ಇನ್ಸ್ಪೆಕ್ಟರ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಇನ್ಸ್ಪೆಕ್ಟರ್ ನೋಡಮ್ಮ ಅವರು ನಿನ್ ಮೇಲೂ ಕೂಡ ಹೇಳ್ತಿದ್ದಾರೆ, ಆ ರೀತಿ ಏನಾದರೂ ಅವ್ರು ಕಂಪ್ಲೇಂಟ್ ಕೊಟ್ರೆ ನೀನು ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಬಟ್ ಅದರ ನಡುವೆ ಈ ಕಡೆ ಹೈ ವಿಟ್ನೆಸ್ ಕೂಡ ಇದೆ, ಯಾವುದೇ ಕಾರಣಕ್ಕೂ ಇದರಿಂದ ತಪ್ಪಿಸ್ಕೊಳ್ಳೋದು ತುಂಬಾನೇ ಕಷ್ಟ ಅಂತ ಕೂಡ ಇಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಸುನಂದ ಅವರು ಮಾತ್ರ ಇಲ್ಲ ಇನ್ಸ್ಪೆಕ್ಟರ್, ನಾನೇ ಮಾಡಿದ್ದು, ನನ್ನ ಮಗಳು ನನ್ಗೇನೂ ಕೂಡ ಹೇಳ್ಕೊಟ್ಟಿಲ್ಲ, ನನ್ನ ಮಗಳು ಏನೂ ತಪ್ಪು ಮಾಡಿಲ್ಲ, ಅವ್ರು ಸುಳ್ಳು ಹೇಳ್ತಿದ್ದಾರೆ, ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ಇದರಲ್ಲಿ ತಗೊಂಡ್ ಬರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಇಲ್ಲಿ ಶ್ರೇಷ್ಠ ಮಾತ್ರ ಇಲ್ಲ, ಇವರೇ ಮಾಡಿದ್ದು, ಇವ್ರ ಮೇಲೂ ನಾನು ಈಗ ಕಂಪ್ಲೇಂಟ್ ಕೊಡ್ತೀನಿ, ಭಾಗ್ಯ ಮೇಲೆ ನೆನ್ನೆ ಹೇಳಲಿಲ್ವಾ, ಇನ್ನೊಮ್ಮೆ ನನ್ನ ಮನೆಗೆ ಬಾ ಮಾಡ್ತೀನಿ ನಿನಗೆ ಸರಿಯಾಗಿ, ನೀನೇನ್ ಮಾಡ್ತೀನಿ ನೋಡ್ತಾ ಇರು ಅಂತ ಎಚ್ಚರಿಕೆ ಕೊಡ್ಲಿಲ್ವಾ ಇವಳು ನನಗೆ ಬೆದರಿಕೆ ಹಾಕಿದ್ಲು, ಅದಕ್ಕೋಸ್ಕರ ಇವ್ರಮ್ಮನ ಕೈಲಿ ಈ ರೀತಿ ಮಾಡು ಕಳ್ಸಿದಾಳೆ ಅಂತ ಶ್ರೇಷ್ಠ ಕಂಪ್ಲೇಂಟ್ ಲಾಡ್ಜ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ತಾಂಡವ್ ಕೂಡ ಹೌದು ಶ್ರೇಷ್ಠ, ಹೋಗಿ ಭಾಗ್ಯ ಮೇಲೂ ಕಂಪ್ಲೇಂಟ್ ಕೊಡು, ಇವಳನ್ನು ತೆಗೆದು ಒಳಗಡೆ ಹಾಕ್ಲಿ ಅಂತ ಹೇಳ್ತಿದ್ದಾಗ ಎಲ್ರಿಗೂ ಶಾಕ್ ಆಗತ್ತ. ಈ ಕಡೆ ಕುಸುಮ ಅವರಂತೂ ಏನೋ ಹೇಳ್ತಿದ್ಯಾ ನೀನು ಅಂತ ಹೇಳಿ ತಾಂಡವ್ನ ಧರ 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 ಅಂತ ಹೊರಗಡೆ ಎಳ್ಕೊಂಡು ಬರ್ತಾರೆ. ಶ್ರೇಷ್ಠ ಕೂಡ ಬರ್ತಾಳೆ. ಏನಮ್ಮ ಏನ್ ಅನ್ಕೊಂಡಿದ್ಯಾ ನೀನು, ನನ್ ಯಾಕೆ ಹೊರಗಡೆ ಎಳ್ಕೊಂಡ್ ಬಂದೆ ಅಂತಿದ್ದಾಗ ಕೆನ್ನೆಗೆ ರಪ್ ಅಂತ ಒಂದ್ ಕೊಡ್ತಾರೆ ನೋಡಿ. ಯಾಕಮ್ಮ ಏನ್ ಮಾಡ್ತಿದ್ಯಾ ನೀನು ಅಂತ ತಾಂಡವ್ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೂಡ ಏನಿದು, ಯಾಕೆ ರೀತಿ ತಾಂಡವ್ ಹೊಡಿತಾ ಇದ್ದೀರಾ ಅಂತ ಕೇಳ್ತಿದ್ದಾಗ ಶ್ರೇಷ್ಠ ಕನ್ಯೆಗೆ ಒಂದು ರಪ್ ಅಂತ ಬೀಳುತ್ತೆ. ಈ ಕಡೆ ಭಾಗ್ಯ ಏನ್ ಅನ್ಕೊಂಡಿದ್ಯಾ, ಯಾರು ನೀನು, ಸುಮ್ನೆ ನೋಡ್ತಿದ್ಯಾ ತಾನೇ, ನೋಡ್ಕೊಂಡಿದ್ರೆ ಒಳ್ಳೇದು, ಅವ್ರು ಅಮ್ಮ ಮಗ ಏನ್ ಬೇಕಿದ್ರು ಮಾಡ್ಕೋತಾರೆ, ಅಮ್ಮಂಗ್ ರೈಟ್ಸ್ ಇದೆ, ನೀನ್ ಯಾವಳು ಕೇಳೋದಕ್ಕೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ರೆಬಲ್ ಆಗಿದ್ದಾರೆ. ನಂತರ ಈ ಕಡೆ ನಿಜವಾಗ್ಲೂ ನೀವ್ ಏನೇ ಮಾಡ್ಕೊಂಡ್ರು ಕೂಡ ನಾವಂತೂ ಸುಮ್ಮನಿರೋದಿಲ್ಲ, ಈ ಭಾಗ್ಯ ಮೇಲೆ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀವಿ ಅಂತ ತಾಂಡವ್ ಮತ್ತೆ ಶ್ರೇಷ್ಠ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ತಾಂಡವ್ ಅಂತ ಹೇಳ್ತಿದ್ದಾರೆ. ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂದಾಗ ಏನ್ ಸೂರ್ಯವಂಶಿ, ನಿನ್ ಯೋಗ್ಯತೆಗೆ ನಮ್ಮ ಮನೆ ಮರ್ಯಾದೆ ತೆಗಿಯೋಕೆ ಸೂರ್ಯವಂಶಿ ಅಲ್ವಂತ, ನೀನ್ ಮರ್ಯಾದೆ ತೆಗಿತಿದ್ಯಾ, ಮನೆ ಜಗಳನ ಬೀದಿಗೆ ಯಾಕೆ ತಂದು ಇಡ್ತಾ ಇದ್ಯಾ, ಸುಮ್ನೆ ಕಂಪ್ಲೇಂಟ್ ವಾಪಸ್ ತಗೊಂಡ್ಬಿಡು ತಾಂಡವ್ ಅಂತ ಕುಸುಮ ಅವರು ಹೇಳ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಇಲ್ವೇ ಇಲ್ಲ ಅಂತ ಹಠಕ್ಕೆ ಜಿದ್ದಕ್ ಬಿದ್ದಿದ್ದಾಳೆ. ಈ ಕಡೆ ಅಪ್ಪ ಕೂಡ ದಯವಿಟ್ಟು ತಾಂಡವ್, ದಯವಿಟ್ಟು ಈ ರೀತಿ ಮಾಡಬೇಡ, ಭಾಗ್ಯ ಅಂತವಳಲ್ಲ ಅಂತ ನಿಮ್ಗೂ ಕೂಡ ಗೊತ್ತು, ಯಾಕೆ ಅವಳ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಿದ್ರ, ದಯವಿಟ್ಟು ಅವಳ ಮೇಲೆ ಯಾವುದೇ ರೀತಿ ಕಂಪ್ಲೇಂಟ್ ಕೊಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಸರಿ ಆಯ್ತು, ಕಂಪ್ಲೇಂಟ್ ಕೊಡಲ್ಲ ಅಂದ ತಕ್ಷಣ ಏನ್ ಮಾತಾಡ್ತಿದ್ಯಾ ತಾಂಡವ್, ಯಾಕೆ ಕಂಪ್ಲೇಂಟ್ ಕೊಡಲ್ಲ ನೀನು, ನಾನಂತೂ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ತಾಂಡವ ಸರಿ ಆಯ್ತು ಕಂಪ್ಲೇಂಟ್ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಆದ್ರೆ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾರೆ. ಈ ಕಡೆ ಸುಂದ್ರಿ ಹತ್ರ ಮಕ್ಕಳು ಅಜ್ಜಿ ಬರ್ತಾರಲ್ವಾ, ಅಜ್ಜಿ ಬಿಡುಗಡೆ ಆಗ್ತಾರಲ್ವಾ, ಏನು ತಪ್ಪು ಮಾಡಿಲ್ಲ ಅಲ್ವಾ ಅಂದಾಗ ಖಂಡಿತ ನಿಮ್ಮ ಅಜ್ಜಿ ಏನೂ ಮಾಡಿರೋದಿಲ್ಲ, ಎಲ್ಲರೂ ಹೋಗಿದಾರೆ ತಾನೆ, ಖಂಡಿತ ಬಿಡಿಸ್ಕೊಂಡು ಬಂದೇ ಬರ್ತಾರೆ, ನೀವ್ ಯಾಕಂತಗಳ ಯೋಚನೆ ಮಾಡ್ತಿದ್ರ, ಏನು ಯೋಚನೆ ಮಾಡ್ಬಿಡಿ ಅಂತ ಹೇಳಿ ಮಕ್ಕಳನ್ನ ಆಡಿಸ್ತಾ ನಗಿಸ್ತಾ ಮಕ್ಕಳನ್ನ ಮುದ್ದು ಮಾಡ್ತಾ ಆ ಮಕ್ಕಳ ನೋವನ್ನ ಸುಂದ್ರಿ ಅವರು ಮರೆಸ್ತಿದ್ದಾರೆ. ನಂತರ ಹೋಗಿ ಮಲಗಿಸ್ತಾರೆ. ನಂತರ ಪಾಪ ಈ ಮಕ್ಳುಗಳು ಎಷ್ಟು ಯೋಚನೆ ಮಾಡ್ತಾವೋ, ಆ ತಾಂಡವ್ ಶ್ರೇಷ್ಠ ಇಂದ ತಪ್ಪು ಮಾಡದಿರೋ ಮಕ್ಳಿಗೆಲ್ಲ ಈ ಒಂದು ಶಿಕ್ಷೆ ಆಗ್ಬಿಟ್ಟಿದೆ ಅಂತ ಹೇಳಿ ಸುನಂದ್ ಅವರು ತುಂಬಾನೇ ನೊಂದ್ಕೋತಾರೆ. ನಂತರ ಈ ಕಡೆ ತಾಂಡವ, ಹೌದು ನಾವು ಕೇಸ್ ವಾಪಸ್ ತಗೋತೀವಿ, ಕಂಪ್ಲೇಂಟ್ ವಾಪಸ್ ತಗೋತೀವಿ, ಬಟ್ ಒಂದು ಕಂಡೀಷನ್ ಇದೆ, ಆ ಕಂಡೀಷನ್ಗೆ ಒಪ್ಕೋಬೇಕು, ಕಂಡೀಷನ್ ಒಪ್ಕೊಂಡ್ರೆ ಮಾತ್ರನೇ ಕಂಪ್ಲೇಂಟ್ ವಾಪಸ್ ತಗೊಳ್ಳೋದು ಅಂತಿದ್ದಾಗೆ ಎಲ್ರಿಗೂ ಗೊತ್ತಾಗುತ್ತೆ ಪಕ್ಕಾ ಏನೋ ಪ್ಲಾನ್ ಮಾಡ್ಕೊಳ್ಳೋದಾ ನೀನು ಅಂತ. ಅಷ್ಟರಲ್ಲಿ ಈ ಕಡೆ ಭಾಗ್ಯಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ನೋಡ್ತಿದ್ದಾಗೆ ಭಾಗ್ಯ ರೆಬಲ್ ಆಗ್ತಾರೆ, ಭಾಗ್ಯ ಸ್ಟ್ರಾಂಗ್ ಆಗ್ತಾರೆ. ಈ ಕಡೆ ತಾಂಡವ್ ಮುಂದೆ ಬಂದಿದ್ದೆ ಏನು ಕಂಡೀಷನ್ನ, ನಿಮ್ಮ ಕಂಡೀಷನ್ನ ಒಪ್ಕೊಳ್ಳೋದಲ್ಲ, ನಿಮ್ಮ ಕಂಡೀಷನ್ ಏನು ಅಂತ ಕೂಡ ಕೇಳೋಕ್ಕೂ ಬರಲ್ಲ ನಾನು, ನಿಮ್ಮ ಕಂಡೀಷನ್ ಅವಶ್ಯಕತೆನೂ ಇಲ್ಲ, ನಿಮ್ಮ ಹತ್ರ ಕೈ ಮುಗ್ದು ಬೇಡ್ಕೊಳ್ಳೋದು ಇಲ್ಲ, ನಮ್ಮಮ್ಮನ ಬಿಡಿಸಿ ಹಾಗೆ ಹೀಗೆ ಅಂತ. ನಮ್ಮಮ್ಮನ ಹೇಗೆ ಬಿಡಿಸ್ಕೊಂಡು ಹೋಗ್ಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾಗೆ ಹೇಗೆ ಬಿಡಿಸ್ಕೊಂಡು ಹೋಗ್ತೀಯ ನೀನು ಅಂತ ತಾಂಡವ್ ಶ್ರೇಷ್ಠ ಕೇಳ್ತಿದ್ರೆ ಪಾಪ ಅಷ್ಟೆಲ್ಲ ಓದ್ಕೊಂಡಿದ್ರ, ಅಷ್ಟೆಲ್ಲ ಓದ್ಕೊಂಡ್ರು ಕೂಡ ಇಷ್ಟು ಪರಿಜ್ಞಾನ ಇಲ್ಲ ಅಂದರೆ ನಾನು ಏನು ಮಾಡಬೇಕು, ಬನ್ನಿ ನಾನು ನನ್ನ ಅಮ್ಮನ ಹೇಗೆ ಬಿಡಿಸ್ಕೊಂಡು ಹೋಗ್ತೀನಿ ಅನ್ನೋದನ್ನ ಸ್ಟೇಷನ್ ಒಳಗಡೆ ಬಂದು ನೋಡಿ ಅಂತ ಹೇಳಿ ಭಾಗ್ಯ ಎಲ್ರೂ ಕೂಡ ಕರ್ಕೊಂಡು ಸ್ಟೇಷನ್ ಒಳಗಡೆ ಹೋಗ್ತಿದ್ದಾರೆ. ಈ ಕಡೆ ಹೇಗೆ ಬಿಡಿಸ್ಕೋಬಹುದು ಇನ್ನು ಏನೋ ಹೇಳ್ತಿದ್ದಾಳಲ್ವಾ, ನಡಿ ಒಳಗಡೆ ಹೋಗಿ ನೋಡೋಣ ಅಂತ ತಾಂಡವ್ ಶ್ರೇಷ್ಠ ಕೂಡ ಅನ್ಕೋತಾರೆ. ಓ ಮೈ ಗಾಡ್, ಹೇಗೆ ಬಿಡಿಸ್ಕೊಂಡು ಹೋಗ್ತಾಳೆ ಶ್ರೇಷ್ಠ? ಐ ವಿಟ್ನೆಸ್ ಉಲ್ಟಾ ಹೊಡಿತಾ ಅಥವಾ ಇಲ್ಲಿ ಸುನಂದ್ ಅವ್ರಿಗೆ ಬೇಲ್ ಆಯ್ತಾ? ಲಾಯರ್ ಎಂಟ್ರಿ ಕೊಟ್ಟಿದ್ದೆ, ಬೇಲ್ ಜೊತೆಗೆ ಲಾಯರ್ ಬಂದು ಸುನಂದ್ ಅವರ ಬಿಡುಗಡೆ ಮಾಡ್ತಿದ್ದಾರೆ. ಒಂದು ಸಣ್ಣ ನಾಲೆಜ್ ಕೂಡ ಇಲ್ವಾ ಅಂತ ಭಾಗ್ಯ ಕೇಳಿದ್ದನ್ನ ನೋಡಿದ್ರೆ ಖಂಡಿತವಾಗ್ಲೂ ಲಾಯರ್ ಬಂದಿದೆ, ಬೇಲ್ ಆಗಿದೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಮೇಲೆ ಕಂಪ್ಲೇಂಟ್ ಕೊಡ್ತಾಳ ಭಾಗ್ಯ. ಶ್ರೇಷ್ಠ ಮತ್ತೆ ತಾಂಡವ್, ಈಗ ಶ್ರೇಷ್ಠ ತಾಂಡವೇ ಭಾಗ್ಯ ಕಾಲಿಗೆ ಬೀಳ್ಬೇಕಾ? ಶ್ರೇಷ್ಠ ಮತ್ತೆ ತಾಂಡವ್ ಮೇಲೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಏನಾದರೂ ಕೇಸ್ ಫೈಲ್ ಮಾಡಿದ್ರೆ ಖಂಡಿತವಾಗ್ಲೂ ಇಬ್ರು ಕೂಡ ಒಳಗಡೆ ಹೋಗ್ತಾರೆ, ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ಬೇಕಾಗುತ್ತೆ. ಹಾಗಿದ್ರೆ ಭಾಗ್ಯ ಟೈಮ್ ಶುರುವಾಯಿತು, ಈ ಕಡೆ ಇವರಿಬ್ರು ಮಕ್ಕರಾದ್ರು ಅಂತ ಹೇಳ್ಬೋದು. ಆದರೂ ಕೂಡ ನಿಜವಾಗ್ಲೂ ಬೇಲ್ ಈ ರಾತ್ರಿಲಿ ಸಿಗೋ ಚಾನ್ಸಸ್ ಇದೆಯಾ? ಹಾಗಿದ್ರೆ ಅಲ್ಲಿಗೆ ಬಂದಿದ್ದು ಯಾರು? ಆಪದ್ ಬಾಂಧವ ಯಾರು? ಈ ಕಡೆ ಹಿತ ಸಹಾಯದಿಂದ ಲಾಯರ್ ಬಂದು ಅವರನ್ನ ಬಿಡಿಸ್ಕೊಂಡು ಹೋಗೋಕೆ ಬಂದಿರೋ ಚಾನ್ಸಸ್ ಇದೆ. ಹಾಗಿದ್ರೆ ಲಾಯರ್ ಎಂಟ್ರಿ ಆಗಿರೋ ಚಾನ್ಸಸ್ ಇದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.